ನಿನ್ನೆ ಕರ್ನಾಟಕ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ಘೋಷಣೆ ಮಾಡಿದೆ, 70 ಪ್ರಶಸ್ತಿಗಳನ್ನು. ಬೆಳಗಾವಿ ಪಟ್ಟಿ ಬಂದಾಗ ನಮಗೆ ಸಹಜವಾಗಿ ಆಘಾತ ಆಯ್ತು. ಯಾಕಂದ್ರೆ ಮರಾಠ ಮಂಡಳ ಶಿಕ್ಷಣ ಸಂಸ್ಥೆ ಅಧ್ಯಕ್ಷೆ ಶ್ರೀಮತಿ ರಾಜೇಶ್ವರಿ ನಾಗರಾಜ್ ಯಾದವ್ ಅವರು ಕೊಟ್ಟದ್ದು ಇದು ಕರ್ನಾಟಕ ಸರ್ಕಾರಕ್ಕೆ ಒಂದು ಕಳಂಕ ತರುವಂಥ ಸಂಗತಿ. ಯಾಕಂದ್ರೆ ಅವ್ರ ಪತಿ ಒಬ್ಬ MLC ಆಗಿರೋದ್ರಿಂದ ಅದೇ ಒಂದು ಕಾರಣಕ್ಕೆ ಕೊಡೋದಾದ್ರೆ ಬೆಳಗಾವಿಯಲ್ಲಿ ಅವ್ರಿಗಿಂತ ಹಿರಿಯರು ಸಾಕಷ್ಟು ಜನ ಇದ್ದಾರೆ. ಇಲ್ಲಿ ರಾಜಶ್ರೀ ಅವರ ವಯಸ್ಸು 60 ಇಲ್ಲ, 60 ವಯಸ್ಸಿನವರಿಗೆ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ಒಂದು ನಿಯಮಾವಳಿ ಇದೆ. ಆ ನಿಯಮಾವಳಿ ಉಲ್ಲಂಘಿಸಿದ್ದಲ್ಲದೆ ಮರಾಠ ಮಂಡಳ ಶಿಕ್ಷಣ ಸಂಸ್ಥೆ ಯಾವಾಗಲೂ ಗಡಿ ನಾಡು ಪರವಾಗಿಲ್ಲ, ಕರ್ನಾಟಕ ರಾಜ್ಯೋತ್ಸವ ಪರವಾಗಿಲ್ಲ, ಕರ್ನಾಟಕ ನಾಡಗೀತೆ ಪರವಾಗಿಲ್ಲ, ಕರ್ನಾಟಕದ ಚಳವಳಿಯಲ್ಲಿ ಯಾರೂ ಭಾಗವಹಿಸಿಲ್ಲ. ಇಂಥವ್ರಿಗೆ ನೀವು ಪ್ರಶಸ್ತಿ ಕೊಡೋದ್ರಿಂದ ಇಡೀ ಬೆಳಗಾವಿ ಗಡಿ ಭಾಗಕ್ಕೆ ನೀವು ಅಪಚಾರ ಮಾಡಿದ ಅಂತ ಹೇಳ್ಬೇಕಾಗತ್ತೆ. ಇವತ್ತು ಈ ಸಂಬಂಧ ಒಂದು ಸುದೀರ್ಘವಾದ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಹಾಗೂ ಗಡಿ ಉಸ್ತುವಾರಿ ಮಂತ್ರಿಗಳಿಗೆ ನಾನು ಕಳಿಸಿದ್ದೇನೆ. ಇವಾಗ ಈಗ ಕಳಿಸಿದ್ದೇನೆ. ಯಾಕಂದ್ರೆ ಬೆಳಗಾವಿಯಲ್ಲಿ ಎಂತೆಂಥ ಮನೆಯರಿದ್ದಾರೆ. ಸಾಹಿತ್ಯ ಕ್ಷೇತ್ರದಲ್ಲಿ BS Gavimath ಅದಾರ, ಸಾಹಿತ್ಯ ಕ್ಷೇತ್ರದಲ್ಲಿ ಬಸವರಾಜ್ ಜಗಜಂಪಿ ಅದಾರ, ಸಾಹಿತ್ಯ ಮತ್ತು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಹಿರಿಯರಾದ LS Shastri ಅದಾರ. ಇವರೆಲ್ಲರೂ 80ರ ಆಸುಪಾಸು ವಯಸ್ಸಿನವರು. ಆಮೇಲೆ ಸಂಸ್ಥೆ ತಗೊಂಡ್ರೆ ಮಾನವ ಬಂಧುತ್ವ ವೇದಿಕೆ, ಇಲ್ಲಿ ಜನಪರವಾದ ಪ್ರಗತಿಪರ ವಿಚಾರ ಬಿತ್ತುವಂಥ ಸಂಸ್ಥೆ ಐತಿ. ರಂಗಭೂಮಿ ತಗೊಂಡ್ರೆ ರಂಗಕರ್ಮಿಯಾಗಿ DS Chougala ಅದಾರ. ಶಿಕ್ಷಣ ಸಂಸ್ಥೆ ಕೊಡಬೇಕಾದ್ರೆ ಕರ್ನಾಟಕ ಲಾ ಸೊಸೈಟಿ SM Kulkarni ಅವ್ರು ಕೊಡಬೇಕಾಗಿತ್ತು. ನೀವು ಪ್ರೊಫೆಸರ್ ಕೊಡಬೇಕಾದ್ರೆ SB Kolkar ಅವ್ರು ಕೊಡಬೇಕಾಗಿತ್ತು. ಈ ಎಲ್ಲ ಬಿಟ್ಟು ಈ ಮರಾಠ ಮಂಡಳ ಶಿಕ್ಷಣ ಕೊಡುವ ಉದ್ದೇಶ ಏನು? ಕೇವಲ ಅವರ ಪತಿ MLC ಅಂತ ಒಂದೇ ಕಾರಣಕ್ಕೆ ನೀವು ಕೊಟ್ಟಿರಿ. ಇದರಂಥ ಅಪಚಾರ ಯಾವುದಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಕಳಿಸಿದ್ವಿ, ಗಡಿ ಉಸ್ತುವಾರಿ ಮಂತ್ರಿ ಕಳಿಸಿದ್ವಿ. ಅವರ ಕೊಟ್ಟಂಥ ಪ್ರಶಸ್ತಿಯನ್ನು ಕೂಡಲೇ ತಡೆ ಹಿಡಿಬೇಕು. ನಾವು ಹೇಳಿದಂಥ ಎಲ್ಲ ಮಹಿಳೆಯರಲ್ಲಿ ಒಬ್ಬರಿಗೆ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿದ್ದೇವೆ. ಇಲ್ಲಾಂದ್ರೆ ಇದು ಗಡಿನಾಡಿನ ಬಗ್ಗೆ ಮುಖ್ಯಮಂತ್ರಿಗಳು ಮೇಲಿನ ಮೇಲೆ ಹೇಳ್ತಾರೆ, ನಾನು ಕನ್ನಡ ಪರವಾಗಿದ್ದೀನಿ, ಗಡಿ ಪರವಾಗಿದ್ದೀನಿ ಅಂತೆ, ಅದು ಬೋಗಸ್ ಅಂತ ಹೇಳ್ಬೇಕಾಗತ್ತೆ. ಮುಖ್ಯಮಂತ್ರಿಗಳಿಗೆ ಇದು ಅಪಚಾರ, ಅವ್ರ ವ್ಯಕ್ತಿತ್ವಕ್ಕೆ ಅಪಚಾರ. ಯಾಕಂದ್ರೆ ಅವ್ರ ವಯಸ್ಸಿನಲ್ಲೂ ಉಲ್ಲಂಘನೆ ಆಗೈತಿ. ಮತ್ತು ಕನ್ನಡ ಸಂಸ್ಥೆಗಳು ಕನ್ನಡ ಹೇಳಿ ಇಷ್ಟು ಜನ ಇದ್ದರೂ ಸಹಿತ ನೀವು ಅವ್ರಿಗೆ ಕೊಟ್ಟಿದ್ದೀರಿ, ಅದನ್ನು ತಡೆ ಹಿಡಬೇಕಂತ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಒಂದು ಸುದೀರ್ಘವಾದ ಪತ್ರ ಬರೋದು, ಅದನ್ನು ನಾನು ಇವತ್ತು ನಮ್ಮ ಭಾವನೆಗಳನ್ನು, ಗಡಿ ಭಾಗದ ಕನ್ನಡಿಗರ ಆಕ್ರೋಶವನ್ನು, ಅಸಮಾಧಾನವನ್ನು ನಾವು ತಿಳಿಸಿದ್ದೇವೆ.
ಸರಿ, ಪ್ರತಿ ವರ್ಷನೂ ನೀವು ಲೆಟರ್ ಬರ್ತಾ ಬರ್ತೀರಿ, ಸರ್ಕಾರ ತನ್ನ ಮಂಡವಾದವನ್ನ ತನ್ನ ತೀರ್ಪನ್ನು ಕೊಟ್ಟ
ನೋಡ್ರಿ, ನಮ್ಮದು ಕನ್ನಡ ಹೋರಾಟಗಾರರ ಕೆಲಸ ಏನು? ಸರ್ಕಾರವನ್ನು ಎಚ್ಚರಿಸೋದು, ಕಾಲ ಕಾಲಕ್ಕೆ ಕಾಲ ಕಾಲ ಎಚ್ಚರಿಸೋದು. ಅನೇಕ ವಿಷಯಗಳಲ್ಲಿ ಸರ್ಕಾರ ಗಡಿ ಭಾಗದ ಬಗ್ಗೆ ನಿರ್ಲಕ್ಷ್ಯ ಮಾಡೈತೆ, ಅನೇಕ ವಿಷಯಗಳಲ್ಲಿ, ಒಂದಲ್ಲ. ಆದ್ರೆ ಅವ್ರು ಮಾಡ್ತಾರಂತ ನಾವು ಸುಮ್ಕೊಂಡಿರೋದಿಲ್ಲ. ಪ್ರತಿ ವರ್ಷ ನಾವು ಗಡಿ ಭಾಗದ ಕನ್ನಡಿಗರು, ಕನ್ನಡ ಸಂಘಟನೆಗಳು ಹೋರಾಟದ ಮಾರ್ಗ ಹಿಡಿಬೇಕಾಗತ್ತೆ, ಸರ್ಕಾರವನ್ನು ಎಚ್ಚರಿಸಿ ಕೆಲಸ ಮಾಡ್ಬೇಕಾಗತ್ತೆ. ಇಷ್ಟು ಎಚ್ಚರಿಸಿದ್ರು ಕರ್ನಾಟಕ ಸರ್ಕಾರ ಅದು ಕುಂಭಕರ್ಣ ನಿದ್ರೆಯಲ್ಲಿದ್ದರೆ ಅದನ್ನು ನಾವು ಎಚ್ಚರಗೊಳ್ಳುವಂಥ ಕೆಲಸವನ್ನು ನಾವು ಸತತವಾಗಿ ಮುಂದುವರಿಸ್ತೇವೆ.
ಈಗ ಪರಿಷ್ಕೃತ ಪಟ್ಟಿ ಏನಾದರೂ?
ನಾವು ಹೇಳಿದ್ದೀವಿ, ನಮ್ಮದು ಬೆಳಗಾವಿ ಪಟ್ಟಿಗೆ ಅದನ್ನು ರದ್ದು ಮಾಡಿರಿ. ಯಾವುದು ರಾಜ್ಯ ಒಂದು 10 ಮಂದಿದು ನಾವು ಲಿಸ್ಟ್ ಕೊಟ್ಟಿದ್ದೀವಿ. ನೀವು ಯಾರಿಗೆ ಕೊಟ್ಟರು ನಮಗೆ ಸಮಾಧಾನ ಅಂತ ನಾವು ತಿಳಿಸಿದ್ದೀವಿ. ಪಟ್ಟಿಯನ್ನು ಇವತ್ತು ಪರಿಶೀಲನೆ ಮಾಡೋಕೆ ಸಾಕಷ್ಟು ಅವಕಾಶ ಐತಿ. ಇನ್ನು ನಾಳೆ 1ನೇ ತಾರೀಕು ಸಂಜೆ ಮುಂದೆ 6:30ಗೆ ಐತಿ. ಅವ್ರು ಮುಖ್ಯಮಂತ್ರಿ ಮನಸ್ಸು ಮಾಡಿದ್ರೆ ರದ್ದು ಮಾಡಿ ಯಾವ್ದಾರ ಒಂದು ಸೇರಿಸ್ಬೋದು.